ನಮಸ್ಕಾರ. ಲೋಕ ಸಮಸ್ತು ಸುಖಿನೋ ಭವಂತು. ಲೋಕ ಎಲ್ಲವೂ ಸುಖವಾಗಿರಲಿ ಎನ್ನುವುದೇ ಇದರ ಅರ್ಥ. ಈ ಲೋಕದಲ್ಲಿ ಮನುಷ್ಯರಲ್ಲದೆ ಎಲ್ಲ ಜೀವ ಜಗತ್ತನ್ನು ಒಳಗೊಂಡಿರ್ತಕ್ಕಂಥ ಸದಾಶಯದ ಮಂತ್ರ ಇದು ಅಂತಕ್ಕಂಥ ಭಾವನೆ ವ್ಯಾಪಕವಾಗೈತೆ. ಈ ಮಂತ್ರ ಯಾವುದೇ ವೇದ ಉಪನಿಷತ್ತುಗಳಲ್ಲಿಲ್ಲ. ಈ ಹೇಳಿಕೆಯನ್ನ ವಿವಿಧ ಮೂಲಗಳಲ್ಲಿ ಗುರುತಿಸಲಾಗೈತೆ. ಇದನ್ನ ಶಾಂತಿ ಮಂತ್ರದ ಒಂದು ಭಾಗ ಅಂತ ಭಾವಿಸಲಾಗೈತೆ. ಪೂಜೆಯ ನಂತರ ಮಂಗಳ ಹಾಡಬೇಕಾದ್ರೆ, ಯೋಗಾಭ್ಯಾಸವನ್ನ ಮುಕ್ತಾಯಗೊಳಿಸಬೇಕಾದ್ರೆ ಈ ವಾಕ್ಯವನ್ನ ಅಥವಾ ಈ ಮಂತ್ರವನ್ನು ಹೇಳ್ತಕ್ಕಂಥ ಪದ್ಧತಿ ಇದೆ. ಆಧುನಿಕ ವಿದ್ಯಾಭ್ಯಾಸ ಹೊಂದಿರತಕ್ಕಂಥ, ಅದರಲ್ಲಿಯೂ ಪಾಶ್ಚಾತ್ಯ ಪ್ರಭಾವಗಳಿಗೆ ಒಳಪಟ್ಟಿರ್ತಕ್ಕಂಥ ತಮ್ಮ ಮಕ್ಕಳನ್ನ ಲೌಕಿಕ ಸಮೃದ್ಧಿಗಾಗಿ ವಿದೇಶಗಳಿಗೆ ಓದೋದಕ್ಕೆ, ಗಳಿಸೋದಕ್ಕೆ ಕಳಿಸಿಕೊಟ್ಟಿರ್ತಕ್ಕಂಥವ್ರು ಆಗಾಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದನ್ನ ಪ್ರಚಾರ ಮಾಡ್ತಕ್ಕಂಥದ್ದು. ಹಾಗೇನೆ ಭಾರತೀಯ ಸನಾತನ ಸಂಸ್ಕೃತಿ ದೇಶ ಕಾಲಾತೀತವಾದಂತಹ ಮನುಷ್ಯರನ್ನು ಮಾತ್ರ ಅಲ್ಲದೆ ಇಡೀ ವಿಶ್ವಕ್ಕೆ ಒಳಿತನ್ನು ಬಯಸ್ತಕ್ಕಂಥ ಇಂಥ ಮಂತ್ರವನ್ನು ಕೊಟ್ಟಿದೆ ಅಂತ ಬೀಗೋದು ಸಾಮಾನ್ಯವಾದಂಥ ಒಂದು ದೃಶ್ಯ ಅಥವಾ ವಿದ್ಯಮಾನ ಆಗಿದೆ. ಸಾಮಾನ್ಯವಾಗಿ ಈ ಮಂಗಳ ಸೂತ್ರದಲ್ಲಿ ಇರ್ತಕ್ಕಂಥ ಕೊನೆಯ ಸಾಲನ್ನು ಎತ್ತಿ ದಪ್ಪಕ್ಷರಗಳಲ್ಲಿ ಮುದ್ರಿಸಿ ಗುಣಗಾನ ಮಾಡಿ ತೋರಿಸ್ತಕ್ಕಂಥದ್ದು ಅಂತರ್ಜಾಲದಲ್ಲಿ ಹಾಗೇನೆ ಇತರ ಮಾಧ್ಯಮಗಳಲ್ಲಿ ಎದ್ದು ಕಾಣ್ತಾ ಇದೆ. ಇಲ್ಲಿ ತಮಗೆ ಹಿತಕರವಾದ್ದನ್ನ ಮಾತ್ರ ಎತ್ತಿ ತೋರಿಸ್ತಕ್ಕಂತಹ, ಅದಕ್ಕೆ ಹೊಂದಾಣಿಕೆ ಆಗದೆ ಇರತಕ್ಕಂಥದ್ದನ್ನ ಮುಚ್ಚಿಡ್ತಕ್ಕಂಥ ಆಯ್ಕೆಯ ದೋಷ ಎದ್ದು ಕಾಣ್ತಾ ಇದೆ. ಈಗ ನಾವು ಲೋಕ ಸಮಸ್ತು ಸುಖಿನೋ ಭವಂತು ಅಂತಕ್ಕಂಥ ಶಾಂತಿ ಮಂತ್ರದ ಪೂರ್ಣ ಪಾಠವನ್ನ ನೋಡೋಣ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೇಶ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕೆ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಜೆಗಳಿಗೆ ಒಳ್ಳೆಯದಾಗಲಿ, ನ್ಯಾಯ ಮಾರ್ಗದಲ್ಲಿ ರಾಜ ಆಳಲಿ, ಗೋ ಬ್ರಾಹ್ಮಣರಿಗೆ ದಿನವೂ ಒಳಿತಾಗಲಿ, ಲೋಕವೆಲ್ಲ ಸುಖವಾಗಿರಲಿ ಎನ್ನುವುದು ಈ ಮಂಗಳ ಮಂತ್ರದ ಅರ್ಥ. ಈ ಮಂತ್ರದಲ್ಲಿ ರಾಜ ಬ್ರಾಹ್ಮಣ ಅಂತಕ್ಕಂಥ ಸಾಂಪ್ರದಾಯಿಕ ಉನ್ನತ ವರ್ಣಗಳನ್ನು ಮಾತ್ರ ಉಲ್ಲೇಖ ಮಾಡಲಾಗಿದೆ. ಮಂತ್ರದ ಒಳ ಅರ್ಥ, ರಾಜ ಸರಿಯಾದ ರೀತಿಯಲ್ಲಿ ಆಡಳಿತ ನಡೆಸಿದ್ರೆ ಗೋ ಬ್ರಾಹ್ಮಣರಿಗೆ ದಿನವೂ ಒಳ್ಳೆಯದುಂಟಾಗ್ತದೆ, ಆದ್ರಿಂದ ಲೋಕವೂ ಎಲ್ಲ ಸುಖ ಹೊಂದಲಿ ಅಂತ ಅರ್ಥ ನೀಡುತ್ತೆ. ಇಲ್ಲಿರ್ತಕ್ಕಂಥ ಗೋ ಬ್ರಾಹ್ಮಣ ಅಂತಕ್ಕಂಥ ಹೇಳಿಕೆ ಕೆಲವರನ್ನ ಚಿಂತೆಗೀಡು ಮಾಡುತ್ತೆ. ಆದ್ರಿಂದಲೇ ಆಗಸ್ಟ್ ಎರಡ್ ಸಾವಿರದಲ್ಲಿ ಪ್ರಕಟಗೊಂಡಿರ್ತಕ್ಕಂಥ ಮಾತಾ ಅಮೃತಾನಂದಮಯಿ ಅವರ ಆನ್ಲೈನ್ ವಿತ್ ಅಮ್ಮ ಅಂತಕ್ಕಂಥ ಜಾಲತಾಣದಲ್ಲಿ ಈ ಮಂತ್ರವನ್ನ ನಾವು ಶಬ್ದದ ಅರ್ಥದಲ್ಲಿ ತೆಗೆದುಕೊಳ್ಬಾರ್ದು, ಅದರ ಆಶಯ ಬಹಳ ಮುಖ್ಯ. ಇಲ್ಲಿರ್ತಕ್ಕಂಥ ಬ್ರಾಹ್ಮಣ ಪದ ಬೌದ್ಧಿಕ ಶ್ರೇಷ್ಠತೆಯನ್ನ, ಬ್ರಹ್ಮವನ್ನು ಅರಿತಿರ್ತಕ್ಕಂಥ ಅಥವಾ ಅರಿಯಲು ಸಾಧ್ಯ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಯನ್ನ ಸೂಚಿಸ್ತದೆ ಹೊರತಾಗಿ ವರ್ಣ ಜಾತಿಗಳನ್ನ ಅಲ್ಲ ಅಂತ ತಿಪ್ಪೆ ಸಾರಿಸ್ತಕ್ಕಂಥ ವಿವರಣೆಯನ್ನ ನೀಡಲಾಗಿದೆ. ಈ ಮಂತ್ರದ ಮುಂದಿನ ಭಾಗ ಹೀಗಿದೆ. ಇದು ನಿಮಗೆ ಜಾಲತಾಣಗಳಲ್ಲಿ ಸುಲಭವಾಗಿ ಸಿಗೋದಿಲ್ಲ. ಕಾಲೇ ವರ್ಷತು ಪರ್ಜನ್ಯ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭಂ ರಹಿತಃ ಬ್ರಾಹ್ಮಣ ಸ್ವಂತು ನಿರ್ಮಯ. ಇದರ ಅರ್ಥ ಏನಂತ ಹೇಳಿದ್ರೆ, ಸಕಾಲಕ್ಕೆ ಮಳೆ ಬರಲಿ, ಭೂಮಿ ಹೆಸರಾಗಲಿ, ದೇಶದಲ್ಲಿ ತೊಡರುಗಳು ಇಲ್ಲದಂತಾಗಲಿ, ಬ್ರಾಹ್ಮಣರು ಭಯರಹಿತರಾಗಲಿ ಅಂತ. ಮೊದಲ ಮಂತ್ರದಲ್ಲಿ ಗೋ ಬ್ರಾಹ್ಮಣರು ಇದ್ರೆ, ಎರಡನೇ ಮಂತ್ರದಲ್ಲಿ ಬ್ರಾಹ್ಮಣರು ಮಾತ್ರ ಉಳಿದುಕೊಂಡಿದ್ದಾರೆ. ಕೊನೆಗೆ ಲೋಕ ಬ್ರಾಹ್ಮಣರ ನಿರ್ಭಯದಲ್ಲಿ ಕೊನೆಗೊಳ್ಳುತ್ತೆ. ಇಲ್ಲಿಗೆ ಈ ಚರ್ಚೆಯನ್ನು ನಿಲ್ಲಿಸಿ ನಾನು ನಿಮ್ಗೆ ಈಗ ಮಾನವೀಯ ಚೌಪದ ಅಂತಕ್ಕಂಥ ಒಂದು ಕನ್ನಡ ಜಾನಪದ ಗೀತೆಯ ನಾಲ್ಕು ಸಾಲುಗಳನ್ನ ತಿಳಿಸ್ತೇನೆ. ಸಂಸ್ಕೃತ ಮಂತ್ರದೊಂದಿಗೆ ಇದನ್ನ ಹೋಲಿಸ್ತಕ್ಕಂಥದ್ದು ನಿಮಗೆ ಬಿಟ್ಟದ್ದು. ಮಳೆ ಹೊಯ್ದು ಬೆಳೆ ಬೆಳೆದು ಇಳೆ ತೆಣಿಯಲೆಂದು, ತಿಳಿಗೊಳಗಳುಕ್ಕಿ ಗೋಗಳ ಕರೆಯಲೆಂದು, ನಳಿನಿ ಮುಖಿಯರು ಸುಪುತ್ರರ ಪಡೆಯಲೆಂದು, ಲೇಸಾಗಿ ಹರಸಿದೆವು ಬಾಲಕರು ಬಂದು. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಇತರ ಮಂತ್ರದ ಶ್ಲೋಕಗಳನ್ನ, ಅವುಗಳ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.